ನಮಸ್ತೆ, ನನ್ನ ಹೆಸರು ರಾಜೇಶ್ ಅಂತ.
ನಮಸ್ತೆ ಸರ್.
ನಾನು I C L ಕಂಪ್ನಿಯಲ್ಲಿ ರೀಜನಲ್ ಅಸಿಸ್ಟೆಂಟ್ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಕಿರಣ್ ಎಸ್ ಎನ್ ಅಂತ, ಸುಲ್ತಾನ್ಪೇಟೆ ನಮ್ಮದು, ನಂದಿ ಹೋಬಳಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ತಾಲೂಕು ಬರುತ್ತೆ.
ಹ್ಞೂ ಹ್ಞೂ ನೀವು ಏನೇನು ಬೆಳೆ ಬೆಳೀತಾ ಇದ್ದೀರಾ?
ಸರ್ ನಮ್ಮದೆಲ್ಲ ರೋಸ್ ಇದೆ
ರೋಸ್ ಇದೆ. ಅದು ರೋಸ್ ಬಿಟ್ಟರೆ
ಸರ್. ರೋಸ್ ಬಿಟ್ಟರೆ ಯಾವುದೂ ಇಲ್ಲ ಸರ್, ರೋಸ್ ಇದೆ.
ಯಾವುದಿಲ್ಲ. ರೋಸು ಹೂವಿನ ಬೆಳೆ ಮೇನಾಗಿ ಬೆಳೀತಾ ಇದ್ದೀರಾ.
ಹಾಂ, ಮೈನ್ ಹೂವಿನ ಬೆಳೆ ಸರ್.
ಈಗ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ರೋಸು?
ಒಂದು ಸಿಕ್ಸ್ ಟು ಸೆವೆನ್ ಇಯರ್ಸಿಂದ ಬೆಳೀತಾ ಇದ್ದೀರಿ ಸರ್.
ಯಾವ ವೆರೈಟಿ ಹಾಕಿದ್ದೀರಾ ರೋಸು?
ಇದು ಮೆರಬುಲ್.
ಮಿರಾಬುಲ್ಲ.
ಹ್ಞೂ
ಸೊ ಈಗ ನೀವು ಹೂವು ಬೆಳೀತೀರಿ, ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಐಡಿಯಾ ಇದೆ.
ಹಾಂ, ಐಡಿಯಾ ಇದೆ ಸರ್.
ಸೊ ಈಗ ವಾಟರ್ ಸಲ್ಯೂಬಲ್ ಗೊಬ್ಬರ ಆಗಿರ್ಬೋದು, ಎಲ್ಲ ಆಗಿರ್ಬೋದು.
ಹೌದು ಹೌದು
ಸೊ ಈಗೆಲ್ಲ ನೀವು ರೋಸ್ ಉಣ್ಬೇಕಾದ್ರೆ ಏನೇನು ಭೂಮಿಗೆ ಏನು ಗೊಬ್ಬರ ಕೊಟ್ರಿ?
ಸರ್. ಫಸ್ಟಲ್ಲಿ ನಾವು ಸಿಕ್ಸ್ಟಿ ಟ್ವೆಂಟಿ ನಿಮ್ಮದು I C L ಅವ್ರದ್ದು ಪೆಕಾಸಿಡು ಅದು ಕೊಟ್ಟಿದ್ದೀನಿ.
ಪೆಕಾಸಿಡ್ ಅಂತ. ಹ್ಞೂ ಹ್ಞೂ
ಮತ್ತು ಇದು ಮಹಾದನ್ ಅವ್ರದ್ದು ಒಂಬತ್ತು ಇಪ್ಪತ್ನಾಲ್ಕು ಕೊಟ್ಟಿದ್ದೀನಿ.
ಹ್ಞೂ
ಮತ್ತು ಸ್ವಲ್ಪ ಗೊಬ್ಬರ ಕೊಟ್ಟಿದ್ದೀನಿ.
ಹ್ಞೂ
ಅಷ್ಟು ಬಿಟ್ಟರೆ ಇನ್ನು ನಿಮ್ಮದು ಸ್ಟಾರ್ಟ್ರು ಇವೆಲ್ಲ ಸ್ಪ್ರೇಗೆ ಹೋಗ್ತಾ ಇದ್ದೀನಿ.
ಸ್ಟಾರ್ಟ್ರು ಮತ್ತು ಅದು ಬಿಟ್ಟರೆ ಇನ್ನೇನು?
ಬೂಸ್ಟರು ಮತ್ತು ಇನ್ನು ಇನ್ನೊಂದು ಇದೆಯಲ್ಲ ಸರ್, ಅದು ಫ್ರೂಟು ಎಲ್ಲ.
ಹ್ಞೂ ಫ್ರೂಟು. ಸೊ ನೀವು ಸ್ಟಾರ್ಟರ್ ಯೂಸ್ ಮಾಡಿದ್ದೀರಾ, ಫ್ರೂಟ್ ಯೂಸ್ ಮಾಡಿದ್ದೀರಾ, ಪೀಕ್ವಂಟ್ ಯೂಸ್ ಮಾಡಿದ್ದೀರಾ, ಪಾಲಿಸಲ್ಫೇಟ್ ಯೂಸ್ ಮಾಡಿದ್ದೀರಾ, ಮತ್ತು ಪೆಕಾಸಿಡ್ ಯೂಸ್ ಮಾಡಿದ್ದೀರಾ.
ಹೌದು, ಹಾಂ ಯೂಸ್ ಮಾಡಿ ಪೆಕಾಸಿಡ್.
ಸೊ ಈಗ ಸ್ಟಾರ್ಟರ್ನ ಯಾವ ಸ್ಟೇಜಲ್ಲಿ ಕೊಟ್ರಿ? ಸ್ಟಾರ್ಟರು ಬೂಸ್ಟರು ಎಲ್ಲನ ನಿಮ್ಗೆ ಅದ್ರ ಬಗ್ಗೆ ಏನು ಅನಿಸಿದೆ ಒಂದು ಅನಿಸಿಕೆ?
ಸರ್ ಸ್ಟಾರ್ಟರ್ ಬಂದು ಫಸ್ಟು ಚಿಗುರು ಬರೋದಕ್ಕೆ ಯೂಸ್ ಮಾಡ್ತಾಯಿದ್ದೀರಿ.
ಹ್ಞೂ
ಮತ್ತು ಇದು ಪೆಕಾಸಿಡ್ ಅನ್ನೋದು ಭೂಮಿ ಕೊಟ್ಬಿಟ್ಟಿರ್ತೀರಿ ಫಸ್ಟೇ, ಡ್ರಿಪ್ಪಲ್ಲೇ ಕೊಟ್ಬಿಟ್ಟಿರ್ತೀರಿ.
ಡ್ರಿಪ್ಪಲ್ಲೇ. ಹ್ಞೂ
ಮತ್ತು ಈ ಬೂಸ್ಟರ್ ಬಂದು ಸ್ವಲ್ಪ ಮೊಗ್ಗು ಮೊಗ್ಗು ಬರೋ ಸ್ಟೇಜಲ್ಲಿ ಕೊಡ್ತೀರಿ.
ಮೊಗ್ಗು ಬಂದರೆ
ಮತ್ತು ಫ್ರೂಟು ಬಂದು ಸ್ವಲ್ಪ ಎಲ್ಲ ಸ್ಟೆಮ್ ಬರೋದಕ್ಕೆ ಯೂಸ್ ಮಾಡ್ಕೊತಾ ಇದ್ದೀರಿ.
ಬರೋದಕ್ಕೆ ನೀವು ಯೂಸ್ ಮಾಡಿದ್ದೀರಾ.
ಹಾಂ, ಯೂಸ್ ಮಾಡ್ತಾ ಇದ್ದೀರಿ. ಕ್ಯಾಲ್ಶಿಯಮ್ ಇರೋದ್ರಿಂದ ಸ್ವಲ್ಪ ಸ್ಟೆಮ್ಮು ಕಲರ್ ಎಲ್ಲ ಚೆನ್ನಾಗಿ ಬರುತ್ತೆ, ಯೂಸ್ ಮಾಡ್ತಾ ಇದ್ದೀರಿ
ಹ್ಞೂ ಹ್ಞೂ ಸೊ ಈಗ ಎಷ್ಟು ಯೂಸ್ ಮಾಡಿದ್ರಲ್ಲ, ನಿಮ್ಗೆ ಏನು ಅನಿಸಿದೆ? ಎಂಟು ವರ್ಷದಿಂದ ಹೂವು ಬೆಳೀತಾ ಇದ್ದೀನಿ ಅಂತ ಹೇಳಿದ್ರಿ ನೀವು ರೋಸು.
ಸರ್. ನನಗೆ ಎಲ್ಲದಕ್ಕೂ I C L ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಿದೆ.
ಹ್ಞೂ
ಸ್ವಲ್ಪ ಚೆನ್ನಾಗಿದೆ. ಗ್ರೇಡಿ ಗ್ರೇಡ್ ಮೈನು ಗ್ರೇಡ್ ಚೆನ್ನಾಗಿದೆ, ಅದರಿಂದ ಯೂಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಗ್ರೇಡಿಂಗ್ ಒಳ್ಳೆ ಗ್ರೇಡಿಂಗ್ ಇದೆ, ಒಳ್ಳೆ ಚೆನ್ನಾಗಿ ಬರ್ತಿದೆ.
ಹ್ಞೂ
ಇಳುವರಿ ಇಂದ ಹಿಡಿದು ಎಲ್ಲ ಚೆನ್ನಾಗಿ ಬರ್ತಿದೆ.
ಹ್ಞೂ ಓಕೆ, ಕ್ವಾಲಿಟಿ ಹೂವನ್ನು ಇಳುವರಿನೂ ಚೆನ್ನಾಗಿ ಬರ್ತಾ ಇದೆ.
ಕ್ವಾಲಿಟಿನೂ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಬರ್ತಿದೆ.
ಒಟ್ಟು ನೀವು I C L ಉತ್ಪನ್ನ ಉಪಯೋಗಿಸಿರೋದಕ್ಕೆ ನಿಮಗೆ ಖುಷಿ ಅನಿಸ್ತಾ ಇದೆ,
ಹಾಂ, ಖುಷಿ ಅನಿಸುತ್ತೆ ಸರ್, ಪರವಾಗಿಲ್ಲ. ನನ್ನ ಅನುಭವದಲ್ಲಿ ಸ್ವಲ್ಪ I C L ಅವ್ರದ್ದು ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಓವರ್ ಆಲ್ ಆಗಿ ಎಲ್ಲ ಉತ್ಪನ್ನ ನೀವು ಇಷ್ಟು ಉತ್ಪನ್ನ ಯೂಸ್ ಮಾಡಿರೋದಕ್ಕೆ ನಿಮಗೆ ಸಂತೋಷನೂ ಇದೆ, ಇಳುವರಿನೂ ಚೆನ್ನಾಗಿ ಬರ್ತಿದೆ.
ಹ್ಞೂ ಹೌದು, ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಬರ್ತಿದೆ.
ನಿಮ್ಮ ಒಂದು ಎಲ್ಲ ಮಾಹಿತಿಗೂ ಧನ್ಯವಾದಗಳು.
ಧನ್ಯವಾದ.